ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಏಳನೇ ತರಗತಿಯ ಮೂರನೇ ಪಾಠವಾದಂತಹ ದತ್ತಾಂಶಗಳ ನಿರ್ವಹಣೆ ಈ ಪಾಠದ ಅಭ್ಯಾಸ ಮೂರು ಪಾಯಿಂಟ್ ಒಂದರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಮೊದಲನೇದಾಗಿ ಪ್ರಶ್ನೆಯನ್ನ ತಿಳಿದುಕೊಳ್ಳೋಣ. ಮುಂದೆ ನೀಡಿರುವ ತರಗತಿ ಮೌಲ್ಯಮಾಪನದ ಅಂಕಗಳಿಗೆ ಕೋಷ್ಟಕ ರಚಿಸಿ. ಇಲ್ಲಿ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ, ಹೌದಾ? ನಾಲ್ಕು, ಆರು, ಏಳು, ಐದು, ಮೂರು, ಐದು, ನಾಲ್ಕು, ಐದು, ಎರಡು, ಆರು, ಎರಡು, ಐದು, ಒಂದು, ಒಂಬತ್ತು, ಆರು, ಐದು, ಎಂಟು, ನಾಲ್ಕು, ಆರು ಮತ್ತು ಏಳು. ಹಾಗಾದ್ರೆ ಇಷ್ಟು ಪ್ರಶ್ನೆಯನ್ನ ಕೊಟ್ಟು ಇಲ್ಲಿ ಎರಡು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಈ ದತ್ತಾಂಶಗಳನ್ನ ಕೊಟ್ಟು ಇಲ್ಲಿ ಎರಡು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಮೂರನೇ ಪ್ರಶ್ನೆ ದತ್ತಾಂಶಗಳ ವ್ಯಾಪ್ತಿ ಏನು, ನಾಲ್ಕನೇ ಪ್ರಶ್ನೆ ಸರಾಸರಿ ಕಂಡುಹಿಡಿಯಿರಿ. ನೋಡಿ ಫ್ರೆಂಡ್ಸ್, ಈಗಾಗಲೇ ನಾವು ಈ ಒಂದು ಪ್ರಶ್ನೆಯ ಆ ಒಂದು ಒಂದನೇ ಮತ್ತು ಎರಡನೇ ಪ್ರಶ್ನೆಗಳಿಗೆ ಹಿಂದಿನ ವಿಡಿಯೋಗಳಲ್ಲಿ ಉತ್ತರವನ್ನ ಕಂಡುಹಿಡಿದಿದ್ದೇವೆ. ಅಷ್ಟೇ ಅಲ್ಲ, ಅಲ್ಲಿ ಅಂಕಗಳಿಗೆ ಕೋಷ್ಟಕವನ್ನು ರಚಿಸಿದ್ದೇವೆ ಕೋಷ್ಟಕವನ್ನು ರಚಿಸಿದ್ದೇವೆ ಮತ್ತು ಈ ಪ್ರಶ್ನೆಯ ಒಂದನೇ ಪ್ರಶ್ನೆ ಎರಡನೇ ಪ್ರಶ್ನೆಗೆ ಉತ್ತರವನ್ನು ಕಂಡುಹಿಡಿದಿದ್ದೇವೆ. ಇವತ್ತಿನ ದಿವಸ ನಾವು ಮೂರನೇ ಪ್ರಶ್ನೆ ಮತ್ತು ನಾಲ್ಕನೇ ಪ್ರಶ್ನೆಗೆ ಉತ್ತರವನ್ನ ಕಂಡುಹಿಡಿಯೋಣ. ಮೂರನೇ ಪ್ರಶ್ನೆ ಹೇಗಿದೆ ನೋಡಿ, ದತ್ತಾಂಶಗಳ ವ್ಯಾಪ್ತಿ ಏನು? ಹಾಗಾದ್ರೆ ಇಲ್ಲಿ ನಾವು ದತ್ತಾಂಶಗಳ ವ್ಯಾಪ್ತಿ ಕಂಡುಹಿಡಿಯಬೇಕಂದ್ರೆ ವ್ಯಾಪ್ತಿ ಕಂಡುಹಿಡಿಯುವಂತ ಒಂದು ಸೂತ್ರವಿದೆ. ಅದು ಯಾವ್ದಂದ್ರೆ ಗರಿಷ್ಠ ಸಂಖ್ಯೆ ಗರಿಷ್ಠ ಸಂಖ್ಯೆ ಮೈನಸ್ ಕನಿಷ್ಠ ಸಂಖ್ಯೆ. ನೋಡಿ, ಗರಿಷ್ಠ ಸಂಖ್ಯೆ ಅಂದ್ರೆ ದೊಡ್ಡ ಸಂಖ್ಯೆ, ಕನಿಷ್ಠ ಸಂಖ್ಯೆ ಅಂದ್ರೆ ಚಿಕ್ಕ ಸಂಖ್ಯೆ. ಈ ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನ ಕಳೆದಾಗ ನಮಗೇನ್ ಸಿಗ್ತಾ ಇದೆ? ವ್ಯಾಪ್ತಿ ಅನ್ನುವಂಥದ್ದು ಸಿಗ್ತಾ ಇದೆ. ಹಾಗಾದ್ರೆ ಈ ಗರಿಷ್ಠ ಸಂಖ್ಯೆ ಮತ್ತು ಕನಿಷ್ಠ ಸಂಖ್ಯೆಯನ್ನ ಯಾವ ಸಂಖ್ಯೆಗಳಿಂದ ತಿಳ್ಕೊಬೇಕಂದ್ರೆ ಇಲ್ಲಿ ದತ್ತಾಂಶಗಳನ್ನ ಕೊಟ್ಟಿದ್ದಾರೆ. ಇವುಗಳಲ್ಲಿ ನಾವು ದೊಡ್ಡ ಸಂಖ್ಯೆ ಒಂಬತ್ತು, ಚಿಕ್ಕ ಸಂಖ್ಯೆ ಒಂದು. ಹಾಗಾಗಿ ದೊಡ್ಡ ಸಂಖ್ಯೆ ಒಂಬತ್ತು ಮೈನಸ್ ಚಿಕ್ಕ ಸಂಖ್ಯೆ ಅಂದ್ರೆ ಕನಿಷ್ಠ ಸಂಖ್ಯೆ ಒಂದಾಗಿದೆ. ಹಾಗಾಗಿದ್ರೆ ಇದರ ಉತ್ತರ ಏನಾಗ್ತಾ ಇದೆ? ಎಂಟು. ಹಾಗಾದ್ರೆ ನಮಗಿಲ್ಲಿ ವ್ಯಾಪ್ತಿ ಸಿಕ್ತು. ವ್ಯಾಪ್ತಿ is equal to ಎಂಟಾಯ್ತು. ಈ ರೀತಿಯಾಗಿ ನಾವು ವ್ಯಾಪ್ತಿಯನ್ನ ಕಂಡುಹಿಡಿದಿದ್ದೇವೆ. ಇನ್ನು ನಾಲ್ಕನೇದಾಗಿ ಸರಾಸರಿ ಏನನ್ನ ಕಂಡುಹಿಡಿಯಬೇಕಾಗಿದೆ? ಸರಾಸರಿಯನ್ನ ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ಸರಾಸರಿ ಕಂಡುಹಿಡಿಯಬೇಕಂದ್ರೆ ನಮಗೆ ಸೂತ್ರ ಗೊತ್ತಿರಬೇಕು. ಸರಾಸರಿ ಕಂಡುಹಿಡಿಯುವ ಸೂತ್ರ ಅಂದ್ರೆ ಎಲ್ಲ ವೀಕ್ಷಣೆಗಳ ಅಥವಾ ದತ್ತಾಂಶಗಳ ಅಂತೇಳಿ ಕರಿಬಹುದು. ಎಲ್ಲ ವೀಕ್ಷಣೆಗಳ ಮೊತ್ತ ಡಿವೈಡೆಡ್ ಬೈ ವೀಕ್ಷಣೆಗಳ ಸಂಖ್ಯೆ. ವೀಕ್ಷಣೆಗಳ ಸಂಖ್ಯೆ. ವೀಕ್ಷಣೆಗಳು ಅಂದ್ರೆ ಕೊಟ್ಟಂತಹ ದತ್ತಾಂಶಗಳು. ಹಾಗಾದ್ರೆ ಈ ಕೊಟ್ಟಂತಹ ಈ ದತ್ತಾಂಶಗಳು ಅಥವಾ ವೀಕ್ಷಣೆಗಳನ್ನು ಏನ್ ಮಾಡ್ಬೇಕಾಗಿದೆ? ಅವುಗಳ ಮೊತ್ತ ಇವನ್ನಷ್ಟನ್ನು ಕೂಡಿಸ್ಬೇಕಾಗಿದೆ. ಕೂಡಿಸಿದ ಮೇಲೆ ಆ ಸಂಖ್ಯೆಗಳನ್ನ ಅವು ಎಷ್ಟು ಸಂಖ್ಯೆಗಳದಾವೆ ಅದರಿಂದ ಏನ್ ಮಾಡ್ಬೇಕು? ಭಾಗಾಕಾರ ಮಾಡ್ಬೇಕು. ಹಾಗಾದ್ರೆ ನೋಡಿ, ಕೊಟ್ಟಂತ ಸಂಖ್ಯೆಗಳನ್ನ ಬರೆದುಕೊಳ್ಳೋಣ. ನಾಲ್ಕು ಪ್ಲಸ್ ಆರು ಪ್ಲಸ್ ಏಳು ಪ್ಲಸ್ ಐದು ಪ್ಲಸ್ ಮೂರು ಪ್ಲಸ್ ಐದು, ಹೌದಾ? ಆಮೇಲೆ ನಾಲ್ಕು ಪ್ಲಸ್ ಐದು ಪ್ಲಸ್ ಎರಡು ಪ್ಲಸ್ ಆರು ಪ್ಲಸ್ ಎರಡು ಪ್ಲಸ್ ಐದು, ಆರು ಪ್ಲಸ್ ಎರಡು ಪ್ಲಸ್ ಐದು, ಹೌದಾ? ಆಮೇಲೆ ಒಂದು ಪ್ಲಸ್ ಒಂಬತ್ತು ಪ್ಲಸ್ ಆರು ಪ್ಲಸ್ ಅದೇ ರೀತಿಯಲ್ಲಿ ಆರಾಯ್ತು. ಆಮೇಲೆ ಐದು ಪ್ಲಸ್ ಎಂಟು ಪ್ಲಸ್ ನಾಲ್ಕು ಪ್ಲಸ್ ಆರು ಪ್ಲಸ್ ಏಳು, ಹೌದಾ? ಈ ಕೊಟ್ಟಂತ ಅಷ್ಟು ಸಂಖ್ಯೆಗಳನ್ನ ನಾವೇನ್ ಮಾಡ್ಬೇಕು? ಕೂಡಿಸ್ಬೇಕಾಗಿದೆ. ಹಾಗಾಗಿ ಇದೇನಾಯ್ತು? ಎಲ್ಲ ವೀಕ್ಷಣೆಗಳ ಮೊತ್ತ ಆಯ್ತು. ಆಮೇಲೆ ವೀಕ್ಷಣೆಗಳ ಸಂಖ್ಯೆ, ಸಂಖ್ಯೆ ಅಂದಾಗ ಈ ಸಂಖ್ಯೆಗಳು ಎಷ್ಟು ಅದಾವ ಅನ್ನೋದನ್ನ ಕಂಡುಹಿಡಬೇಕಾಗಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಹಾಗಾದ್ರೆ ಒಟ್ಟು ಸಂಖ್ಯೆಗಳು ಎಷ್ಟು? ಇಪ್ಪತ್ತು. ಈಗ ನಾವು ಇವುಗಳ ಮೊತ್ತ ಕಂಡುಹಿಡಿದ ಅದನ್ನ ಇಪ್ಪತ್ತಲ್ಲೇ ಭಾಗಿಸ್ಬೇಕಾಗಿದೆ. ಹಾಗಾದ್ರೆ ನೋಡಿ, ಇಲ್ಲೇ ಬರ್ಕೊಳ್ಳೋಣ, ಇಲ್ಲೇ ಕೂಡಿಸ್ಬಿಡೋಣ. ನಾಲ್ಕಕ್ಕೆ ಆರು ಕೂಡಿಸಿದಾಗ ಹತ್ತು, ಹತ್ತಕ್ಕೆ ಏಳು ಕೂಡಿಸಿದ್ರೆ ಹದಿನೇಳು, ಹದಿನೇಳಕ್ಕೆ ಐದು ಕೂಡಿಸಿದ್ರೆ ಇಪ್ಪತ್ತೆರಡು, ಇಪ್ಪತ್ತೆರಡಕ್ಕೆ ಮೂರು ಕೂಡಿಸಿದ್ರೆ ಇಪ್ಪತ್ತೈದು, ಇಪ್ಪತ್ತೈದಕ್ಕೆ ಐದು ಕೂಡಿಸಿದಾಗ ಮೂವತ್ತು, ಮೂವತ್ತಕ್ಕೆ ನಾಲ್ಕು ಕೂಡಿಸಿದಾಗ ಮೂವತ್ನಾಲ್ಕು, ಆ ಮೂವತ್ನಾಲ್ಕಕ್ಕೆ ಐದು ಕೂಡಿಸಿದಾಗ ಮೂವತ್ತೊಂಬತ್ತು, ಮೂವತ್ತೊಂಬತ್ತಕ್ಕೆ ಎರಡು ಕೂಡಿಸಿದ್ರೆ ನಲವತ್ತೊಂದು, ನಲವತ್ತೊಂದಕ್ಕೆ ಆರು ಕೂಡಿಸಿದ್ರೆ ನಲವತ್ತೇಳು, ನಲವತ್ತೇಳಕ್ಕೆ ಎರಡು ಕೂಡಿಸಿದ್ರೆ ನಲವತ್ತೊಂಬತ್ತು, ನಲವತ್ತೊಂಬತ್ತಕ್ಕೆ ಐದು ಕೂಡಿಸಿದಾಗ ಐವತ್ತು, ಐವತ್ನಾಲ್ಕು, ಐವತ್ತೈದು, ಹೌದಾ? ಐವತ್ತೈದಕ್ಕೆ ಒಂಬತ್ತನ್ನ ಕೂಡಿಸಿದಾಗ ಅರವತ್ನಾಲ್ಕು ಆಯ್ತು. ಅರವತ್ನಾಲ್ಕಕ್ಕೆ ಆರು ಕೂಡಿಸಿದಾಗ ಎಪ್ಪತ್ತೈದು, ಎಪ್ಪತ್ತೈದು, ಎಪ್ಪತ್ತೈದಕ್ಕೆ ಎಂಟು ಕೂಡಿಸಿದಾಗ ಎಂಬತ್ಮೂರು, ಎಂಬತ್ಮೂರಕ್ಕೆ ನಾಲ್ಕು ಕೂಡಿಸಿದಾಗ ಎಂಬತ್ತ ಏಳಾಯ್ತು. ಎಂಬತ್ತೇಳಕ್ಕೆ ಆರನ್ನ ಕೂಡಿಸಿದಾಗ ಎಷ್ಟಾಯ್ತು? ತೊಂಬತ್ಮೂರು ಆಯ್ತು. ತೊಂಬತ್ಮೂರಕ್ಕೆ ಏಳು ಕೂಡಿಸಿದಾಗ ಒಟ್ಟು ಇದರ ಮೊತ್ತ ಎಷ್ಟಾಯ್ತು? ಒಂದು ನೂರ ಆಯ್ತು. ಎಷ್ಟಾಯ್ತು? ಒಂದು ನೂರ ಆಯ್ತು. ಆಮೇಲೆ ವೀಕ್ಷಣೆಗಳ ಸಂಖ್ಯೆ ಇಪ್ಪತ್ತು. ಹಾಗಾಗಿ ಈ ಒಂದು ನೂರನ್ನ ಇಪ್ಪತ್ತರಿಂದ ಭಾಗಿಸ್ಬೇಕಾಗಿದೆ. ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಮಾಡೋಣ, ಎರಡು ಒಂದಲೇ ಎರಡು ಐದಲೇ. ಹಾಗಾಗಿ ನಮಗೆ ಸರಾಸರಿ ನೋಡಿ, ಸರಾಸರಿ ಇಲ್ಲಿ ಸರಾಸರಿ ಎಷ್ಟು ಬಂತು ಅಂದಾಗ ಐದು, ಹೌದಾ? ಸರಾಸರಿ ಎಷ್ಟು ಬಂತು? ಐದು. ಇಪ್ಪತ್ತೊಂದ್ಲೆ ಇಪ್ಪತ್ತೈದ್ಲೆ. ಹಾಗಾಗಿ ಇಲ್ಲಿ ಸರಾಸರಿ ಎಷ್ಟು ಬಂದಿದೆ? ಐದು ಅಂತೇಳಿ ನಾವು ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.